ಹಲೋ ಬ್ರೋ, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ನಿಮ್ಗೆ ಲವರ್ ಇದಾರಾ?
ಇಲ್ಲ ಮ್ಯಾಮ್.
ನಿಮ್ ತಾಯಿಗೆ ಕಾಲ್ ಮಾಡ್ಬಿಟ್ಟು ಇವತ್ತೊಂದು ಹುಡುಗಿನ ಮದ್ವೆ ಆಗಿ ಮನೆ ಕರ್ಕೊಂಡ್ ಬರ್ತಾ ಇದೀನಿ ಅಂತ ಫ್ರಾಂಕ್ ಮಾಡಿ.
ಆಯ್ತು.
ಒಪ್ಕೊಂತಾರ ಅಥವಾ ಬೈತಾರ?
ಕೆರ ಕಿತ್ತೋಗಂಟ ಹೊಡಿತಾರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಏನು?
ಹಲೋ ಮಾ, ಒಂದ್ ಹುಡ್ಗಿನ್ ಮದುವೆ ಕರ್ಕೊಂಬತ್ತಾ ಇದೀನಿ.
ಹಾ. ಹಳೆ ಕಡೆ ಕಿತ್ತೊಂದ್ ಕೊಡ್ತಿ, ಚಪ್ಲಿ ಹೊಡ್ತಿ, ಆ ಕಡೆ ಮೋರಿ ಐತಲ್ಲ, ತೋಡ್ಬಿಟ್ಟು ತೂತಾಕ್ಬಿಡ್ತೀವಿ.
ಹಾ.
ನಮ್ಮನ್ನ ಯಾರು ಕೇಳೋದಿಲ್ಲ. ನಿನ್ ಮಕ್ಳ ಮಾಡ್ತೀಯ, ಮನೆಗ್ ಬಾ ಮೊದ್ಲು ಜಲ್ದಿ.
ಚಂಡಮಾರುತ ನೋಡಿದ್ದೀಯೇನೋ ಲೇ ಬಕ್ರಾ ನನ್ ಮಗನೇ, ಬರ್ತಾ ನೋಡು ಸಮುದ್ರ ಎದ್ದಂಗೆ. ಮತ್ತೆ ಹುಲಿಯ ಪಂಜ ಗೊತ್ತೇನೋ, ನಿನ್ ಕಲೀಜ ಬೋಟಿ ಬರಿಗೈಯಲ್ಲೇ ಬಿಚ್ಚಿ ಕೊಡ್ತಾನೆ.
ನಿಮ್ಮ ಮನೇಲಿ ಆರು ತಿಂಗಳು ಮಗು ಇದೆಯಾ? ಆ ಮಗು ಒಳ್ಳೆ ಬೆಳವಣಿಗೆ ಆಗ್ಬೇಕು, ತೂಕ ಆಗ್ಬೇಕು, ಚೆನ್ನಾಗಿ ನಿದ್ರೆ ಮಾಡ್ಬೇಕು ಅಂದ್ರೆ ಜೀನಿ ಸರಿ ಹಿಟ್ಟನ್ನ ತಿನ್ಸಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್. ರಾಗಿಯನ್ನ ಮೊಳಕೆ ಕಟ್ಟಿ ಅದನ್ನ ನೆರಳಲ್ಲಿ ಒಣಗಿಸಿ ಯಾವುದೇ ಕೆಮಿಕಲ್ ಹಾಕದೆ ತಯಾರು ಮಾಡ್ತಾರೆ. ನಿಮ್ಮ ಮಕ್ಕಳಿಗೆ ಜೀನಿ ಸರಿ ಹಿಟ್ಟನ್ನ ತಿನ್ನಿಸಿ.